ಇಂದಿರಾನಗರದ 80 ಫೀಟ್ ರಸ್ತೆಯಲ್ಲಿ ಹೋಟೆಲ್ ಉದ್ಘಾಟಿಸಿದ ಬಳಿಕ cm Siddaramaiah ಅವರು ಖುದ್ದಾಗಿ ಕುಳಿತು ಪ್ರಸಿದ್ಧ ಬೆಣ್ಣೆ ಖಾಲಿ ದೋಸೆ ಮತ್ತು ಕಾಶಿ ಹಲ್ವಾವನ್ನು ಸವಿದರು. ದೋಸೆಯ ರುಚಿಗೆ ತಲೆದೂಗಿದ ಅವರು, "ನಾನು ಮೈಸೂರಿನಲ್ಲಿ ಅನೇಕ ಬಾರಿ ಈ ದೋಸೆ ಸವಿದಿದ್ದೇನೆ. ಈಗ ಬೆಂಗಳೂರಿನಲ್ಲೂ ಅದೇ ಅಪ್ಪಟ ರುಚಿ ಸಿಗುತ್ತಿದೆ. ಆಹಾರ ಪ್ರಿಯರು ಇನ್ನು ಮುಂದೆ ಮೈಲಾರಿ ದೋಸೆಗಾಗಿ ಮೈಸೂರಿಗೆ ಹೋಗುವ ಅಗತ್ಯವಿಲ್ಲ. ಅದು ಈಗ ನಮ್ಮ ಇಂದಿರಾನಗರದಲ್ಲೇ ಸಿಗುತ್ತಿದೆ" ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಮಹಾಜನತೆಗೆ ಆತ್ಮೀಯವಾದ ಸ್ವಾಗತ. ಇಂದಿನಿಂದ ಅದ್ದೂರಿ.
ತುಂಬಾ ಖುಷಿ ಆಗ್ತಾ ಇದೆ. CM ಅವರುವೆ ದೋಸೆ ತುಂಬಾ ಚೆನ್ನಾಗಿದೆ ಅಂತಂದ್ರು. ಖುಷಿ ಆಗ್ತಾ ಇದೆ ಸರ್. ಸರ್, ಸೌತ್ ಇಂಡಿಯನ್ ತುಂಬಾ ಐಟಮ್ ಇದೆ. ರೈನ್ಬೋ ಪೂರಿ ಇದೆ, ಪೈನಾಪಲ್, ತುಂಬಾ ಯೂನಿಕ್ ಐಟಮ್ಸ್ ಇದೆ sir. This is the first batch.
So ಬ್ಯಾಂಗ್ಳೂರಲ್ಲಿ ಇದೆ ಫಸ್ಟ್ ಬ್ರಾಂಚು. ಇಲ್ಲಿ ಸ್ಪೆಷಲ್ಲು ನಮ್ಮ ಮೈಸೂರಿನ ಅತ್ಯುನ್ನತ ಅಂದರೆ ಇನ್ನು ನಮ್ಮ ಫೇಮಸ್ ದೋಸೆ, ಅದು ವಿನಾಯಕ ಮೈಲಾರಿ ಬೆಣ್ಣೆ ದೋಸೆ ಅಂತ, ಅದೇ ಫೇಮಸ್ ಸರ್. ನಾವು ಅದನ್ನ ಕೊಡೋಕ್ಕೆ ಬೆಂಗಳೂರಿಗೆ ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಅದ್ರ ಜೊತೆಗೆ ಬರೀ ಅದೊಂದನೇ ಬೇಡ ಅಂತ ಸೌತ್ ಇಂಡಿಯನ್ ಮೀಲ್ಸ್ನು ಕೂಡ ಆರ್ಡರ್ ಮಾಡಿದ್ವಿ. ದಯವಿಟ್ಟು ನೀವೆಲ್ಲ ಬಂದು ನಮ್ಮ ಹೋಟ್ಲಿಗೆ ಬಂದು ತಿಂದು, ಊಟ ಮಾಡಿ ತಿಂದು ನೀವೆಲ್ಲ ಹರಸ್ಬೇಕು. Location Indiranagar, 80 feet road.
Sir, ಇವತ್ತು ಒಬ್ಬರು ಏನು ಸ್ಪೆಷಲ್ ಮಾಡಿದ್ದಾರೆ ಸರ್?
ಸರ್?
ಏನು ಸ್ಪೆಷಲ್ ಇದೆ ಸರ್ ಇವತ್ತು?
ಸ್ಪೆಷಲ್ಲೇ ನಿಮಗೆ ಮೈಲಾರಿ ಬೆಣ್ಣೆ ದೋಸೆ.
ಎಷ್ಟು ವೆರೈಟಿ ಡಿಶಸ್ ಇದೆ?
ಸರ್, ದೋಸೆ ಯೂನಿಕ್ ಆಗಿ ಮಾಡೋದೇ ಇವ್ರ ಕಡೆಯಿಂದ ಒಂದೇ ಮೈಲಾರಿ ಸ್ಪೆಷಲ್ ದೋಸೆ ಅಂತ.
ಆಲ್ಮೋಸ್ಟ್
ಅದನ್ನ ನೀವು ಒಂದ್ಸರಿ ತಿಂದ್ರೆ ಪದೇ ಪದೇ ವಿಸಿಟ್ ಮಾಡ್ತಾ ಇರ್ತೀರಾ, ನೀವು ತಿನ್ಬೇಕು ಅಂತ ಕೇಳ್ತಾ ಇರ್ತೀರಾ. ಅದೇ ಸ್ಪೆಷಲ್ ಸರ್.
ಸ್ವಲ್ಪ
ಇದು ಮೇಡಮ್, ಮಾತಾಡಿ.
ಹಾಯ್ ಸರ್, ನಮಸ್ತೆ. ಇಂದಿರಾನಗರ್ 80 ಫೀಟ್ ರೋಡ್ ಅಲ್ಲಿ ಓಪನ್ ಇದೆ ನಮ್ಮ ಹೋಟೆಲ್. ಎಲ್ಲಾರು ಬರ್ಬೇಕು. ಮೈಸೂರಲ್ಲಿ ಇತ್ತು, ಸಬ್ ಬ್ರಾಂಚ್ ಬ್ಯಾಂಗ್ಳೂರಲ್ಲಿ ಮಾಡಿದೀವಿ. ಸೇಮ್ ಟೇಸ್ಟ್, ಸೇಮ್ ನಿಮ್ಗೆಲ್ಲಾನು ಅದೇ ತರ ಸಿಗುತ್ತೆ. ದಯವಿಟ್ಟು ಎಲ್ಲಾರು ಬನ್ನಿ. ದೋಸಾ ಸರ್ ನಮ್ 90 ಇಯರ್ಸ್ ಇಂದ ಬಂದಿದೆ. ಸೇಮ್ ಟೇಸ್ಟ್ ಮೇಂಟೈನ್ ಮಾಡಿದೀವಿ. ಸೊ ಇಲ್ಲೂ ಕೂಡ ಅದೇ ಬರುತ್ತೆ. ಪ್ರತಿಯೊಬ್ರು ಬಂದು ಟೇಸ್ಟ್ ಮಾಡಿ ಸರ್. ಬ್ರಾಂಚಸ್ ಓಪನ್ ಮಾಡ್ಬೇಕು ಅನ್ಕೊಂಡಿದೀವಿ ನಾನು ಪ್ಲಾನ್ ಸರ್. ಪಬ್ಲಿಕ್ಗೆ ಎಲ್ಲಾರು ಬರ್ಬೇಕು ಸರ್. ಫಸ್ಟ್ ಟೈಮ್ ಎಲ್ಲಾರು ಬನ್ನಿ ಅಂತ.
Thank you.
ಎಲ್ಲವನ್ನ ಅಚ್ಚುಕಟ್ಟಾಗಿ ನಿಭಾಯಿಸುವಲ್ಲಿ ಸಹಾಯವನ್ನ ಮಾಡಿಕೊಟ್ಟಿದ್ದಕ್ಕೆ ಪೊಲೀಸ್ ಸಿಬ್ಬಂದಿ ವರ್ಗದವರು ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಬೆಸ್ಟ್ ವಿಶಸ್.